ಮನೆ ಒಡೆಯರಾರಿಲ್ಲ ಚಂದ್ರಾನನೆಯು ಮಾತ್ರವೇ ಇರುವ ತೆರದಲ್ಲಿ ತನಗೆ ತೋರ್ಪುದು ಎಂತಾದರಾಗಲಿ ಪರಿಕಿಸುವೆ ಎನ್ನುತ್ತ ಜನಪನುಪ್ಪರಿಗೆಯ ಸೇರಿ ಕನಕ ಪುತ್ತಳಿಯಂತೆ ರಾಣಿ ವನಜಲೋಚನೆಯ ಕಂಡು ನೃಪ ನುಡಿದ.
ಅಪ್ಪಪ್ಪ, ಏನು ಆಶ್ಚರ್ಯವೇ ಸರಿ, ಇವಳನ್ನು ನೋಡ್ಬೇಕೆನ್ನುವಂತ ಆಸೆಯಲ್ಲಿ ಬಂದೆ. ಆದ್ರೂ ಒಂದು ಹೋಯ್, ಈ ಹೆಣ್ಣು ಮಕ್ಕಳನ್ನು ಮಾತಾಡ್ಸೋ ಅಭ್ಯಾಸವಿಲ್ಲ ನನಗೆ.
ಓ ಹ್ಮ್ ಹ್ಮ್
ಸತ್ಯದ ವಿಚಾರ, ಅನುಮಾನ ಬೇಡ ನಿಮಗೆ. ಹಾಗಿದ್ರೆ ನೇರವಾಗಿ ಬಂದಿದ್ದೇನೆ, ಮಾತನಾಡಿಸಲೇಬೇಕು. ಯಾವ ರೀತಿ ಈ ರೀತಿ ಮಾತನಾಡಿಸದೆ ಹೇಗೆ? ಓ ತರುಣೀ,
Nudiye Ninnodeyana Pesaroda Nudiye ತಯತ್ತ ನಿನ್ನತ್ತ Nudiye Nudiye Ninnodeyana Pesaroda Nudiye Ninnodeyana Pesaroda Nudiye Nudiye Nudiye. ಬಡ ನಡುವಿನ ಜಡ ಬಿಡಿ ನಡೆ ದುಡುಕೊಡ ಬಡ ನಡುವಿನ ಜಡ ಬಿಡಿ ನಡೆ ದುಡುಕೊಡ ಬಿಡುಗಡು ಬೆಡಗಿನೊಳುಡು ಪಡೆ ಪತಿ ಮೊಗೆ ಬಿಡುಗಡು ಬೆಡಗಿನೊಳುಡು ಪಡೆ ಪತಿ ಮೊಗೆ ಬಡ ನಡುವಿನ ಜಡ ಬಿಡಿ ನಡೆ ದುಡು ಕೊಡ ಬಿಡುಗಡು ಬೆಡಗಿನೊಳುಡು ಪಡೆ ಪತಿ ಮೊಗೆ. ಬಡ ನಡುವಿನ ಜಡ ಬಿಡಿ ನಡೆ ದುಡ್ಡು ಕೊಡ ಬಿಡುಗಡು ಬೆಡಗಿನೊಳುಡು ಪಡೆ ಪತಿ ಮೊಗೆ. ಬಡ ನಡುವಿನ ಜಡ ಬಿಡಿ ನಡೆ ದುಡ್ಡು ಕೊಡ ಬಿಡುಗಡು ಬೆಡಗಿನ ಲುಡು ಪಡೆ ಪತಿ ಮೊಗೆ. ಬಡ ನಡುವಿನ ಜಡ ಬಿಡಿ ನಡೆ ದುಡ್ಡು ಕೊಡ ಬಿಡುಗಡು ಬೆಡಗಿನೊಳುಡು ಪಡೆ ಪತಿ ಮೊಗೆ. Nudiye Nudiye Ninnodeyana Pesaroda ನುಡಿಯ.
Nudiye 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 Ninnodeyana Pesaroda Nudiye.
ಓ ತರುಣಿ, ನಿನ್ನನ್ನೇ ಕರೆದದ್ದು.
ಓ, ನನ್ನನ್ನೇ ಕರೆದದ್ದ?
ಹೌದಪ್ಪ, ಅಂಜಬೇಕಾದಂತ ಅಗತ್ಯವಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ನಿನ್ನ ಪಾಲಿಗೆ ನನ್ನಿಂದ ಯಾವುದೇ ಅಪರಾಧವು, ನನ್ನಿಂದ ಯಾವುದೇ ತೊಂದರೆಯು ಖಂಡಿತ ಆಗುವುದಿಲ್ಲ. ನಿನ್ನನ್ನು ಕಂಡಾಗ ಹಲವು ರೀತಿಯ ಪ್ರಶ್ನೆಗಳು ನನ್ನ ಮನದಲ್ಲಿ ಮನೆ ಮಾಡಿದ ಸತ್ಯ.
ಹಾ
ಅದಕ್ಕೆಲ್ಲ ಸಮರ್ಪಕವಾದಂಥ ಉತ್ತರವನ್ನು ನಿನ್ನಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೇನೆ.
ಹ್ಮ್ ಹಾ ಹ್ಮ್
ಖಂಡಿತವಾಗಿ ಹೇಳುವುದು ನುಡಿಯೇ ಅಂದ್ರೆ ಯಾವುದೋ ರೀತಿ ಒದರುವುದು, ಹೇಳುವುದು ಅದಲ್ವೇ ಅಲ್ಲ.
ಮತ್ತೆ
ಸತ್ಯವಾದಂಥ ವಿಚಾರವನ್ನು ಇರುವಂಥ ವ್ಯಕ್ತಿಗೆ ತಿಳಿಸಪಡುವ ರೀತಿಯಲ್ಲಿ ಹೇಳಬೇಕೆನ್ನುವುದೇ ನುಡಿಯೇ. ಹಾಗಾಗಿ ನಾನು ಕೇಳುವುದು, ನುಡಿಯೇ, ನಿನ್ನ ಒಡೆಯನ ಪೆಸರು, ನೀನು ಯಾರು, ನಿನ್ನ ತಂದೆ ತಾಯಿ ಯಾರು, ಬಂದಂಥ ಉದ್ದೇಶ ಏನು, ನಿನ್ನ ಪುರ ಯಾವುದು, ನಿನ್ನ ಪ್ರವರ ವಿವರ, ನಿನ್ನ ಪೂರ್ವಾಪರವನ್ನು ತಿಳಿಯುವಂತ ಆಸೆ ಖಂಡಿತಕ್ಕೂ ಕೂಡ ಇದೆ.
ಹಾ ಹಾ ಹಾ
ಹಾಗಾಗಿ ಸ್ವಲ್ಪ ಹೇಳ್ತೀಯೇನೆ.
ಪರಿಚಯ ಬೇಕು ತಾನೆ?
ಯಾರಯ್ಯ ತನ್ನೊಡ ಈ ರೀತಿಯೊಳು ಕೇಳುವ,
ಅಯ್ಯ
ಯಾರಯ್ಯ ತನ್ನೊಡ ಈ ರೀತಿಯೊಳು ಕೇಳುವ, ಕಾರಣವರಿಯೇ ನಾನು ನಾರಿಯನ್ನ ವಿಚಾರಿಸಿ ಬಲವೇನು, ನಾರಿಯನ್ನ ವಿಚಾರಿಸಿ ಬಲವೇನು, ಬಾರಿ ದುಷ್ಕರ್ಮಿ ನಾನಯನು.
ಹೌದಯ್ಯ, ಏನ್ ಪ್ರಯೋಜನ
ಆ
ಅಯ್ಯ?
ಏನಾಯ್ತು?
ಈ ನನ್ನ ಸ್ಥಿತಿಯನ್ನು ನೋಡಿ ನೀವು ಮರುಗುತ್ತಲೇ ಇದ್ದೀರಿ.
ಹ,
ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ, ಹೀಗಾಗುವುದಕ್ಕೆ ಕಾರಣ ಏನೆನ್ನುವುದಾಗಿ ಕೇಳ್ತಾ ಇದ್ದೀರಿ.
ಹೌದು.
ಒಂದು ಕಾಲದಲ್ಲಿ ನಾನು ಭಾವಿಸಿದ್ದು ಹೀಗೆ, ನನ್ನಷ್ಟು ಅದೃಷ್ಟವಂತಳು ಪ್ರಪಂಚದಲ್ಲಿ ಯಾರೂ ಇಲ್ಲ ಎನ್ನುವುದಾಗಿ ಅಂದುಕೊಂಡಿದ್ದೆ.
ಹೇಗೆ? ಆದ್ರೆ ಈಗೇನಾಯ್ತು?
ಈಗ ನನಗೆ ಅರಿವಾಗ್ತಾ ಉಂಟು, ನನ್ನಷ್ಟು ನತದೃಷ್ಟವಂತಳು ಈ ಪೃಥ್ವಿಯಲ್ಲಿ ನನ್ನನ್ನು ಹೊರತುಪಡಿಸಿದ್ರೆ ಬೇರೆ ಯಾರು ಇರ್ಲಿಕ್ಕಿಲ್ಲ.
ಏನು ಅಂತಹ ತೊಂದರೆ ಏನಾಯ್ತು ಅಂತ ಬೇಡವಾ?
ಹೇಳ್ಬೇಕಾ?
ಹೇಳಲೇಬೇಕು.
ಅಪರಿಚಿತರಾದವರು ಪರಸ್ಪರ ಪರಿಚಯ ಮಾಡಿಕೊಂಡ್ರೆ ಅಪರಾಧವಲ್ಲ, ಆಕ್ಷೇಪವೂ ಅಲ್ಲವಂತೆ.
ಹ ಹ ಛೇ, ಅದ
ಪರಿಚಯದವರು ಸಿಕ್ಕಾಗ ಯೋಗಕ್ಷೇಮ ಕೇಳುವುದು, ಅಪರಿಚಿತರು ಸಿಕ್ಕಾಗ ಪರಿಚಯ ಮಾಡಿಕೊಳ್ಳುವುದು ಅಲ್ವಾ?
ಹಾ, ಶಿಷ್ಟಾಚಾರ, ಅನುಮಾನವೇ ಇಲ್ಲ.
ಆದೀತಂತೆ ನಿಮ್ಮನ್ನು ನೋಡುವಾಗ ಸ್ಪಷ್ಟವಾಗಿ ಅರ್ಥವಾಗ್ತದೆ, ಸಭ್ಯರ ಹಾಗೆ ಕಾಣುತ್ತಾ ಇದ್ದೀರಿ.
ಹ, ಏನೇ ನಿಜ. ಹೌದು
ಹೌದಾ? ನನ್ನ ಪೂರ್ವಪರ ಬೇಕು ನಿಮಗೆ?
ಹೌದು, ಹೇಳು.
ಅಯ್ಯ,
ದರೆಯೊಳತ್ಯಧಿಕವಾಗಿರು ವಂಗಾಪಟ್ಟಣ, ದರೆಯೊಳತ್ಯಧಿಕವಾಗಿರುವಂಗ ಪಟ್ಟಣ ದೊರೆ ದೃಢವರ್ಮನ ಸುತೆಯು, ದೊರೆ ದೃಢವರ್ಮನ ಸುತೆಯು.
ಹೌದು.
ಸಿರಿವಂತ ಹೊಸ ನಿಂಗಿರದೆನ್ನ ಮದುವೆಯ, ಸಿರಿವಂತ ಹೊಸ ನಿಂಗಿರದೆನ್ನ ಮದುವೆಯ ವಿರಚಿತೆ ಪಿತ ನಿರ್ಣಯಿಸಿದ, ವಿರಚಿತೆ ಪಿತ ನಿರ್ಣಯಿಸಿದ. ದೊರೆಯೋಳತ್ಯಧಿಕವಾಗಿರುವಂಗ ಪಟ್ಟಣ ದೊರೆ ದೃಢವರ್ಮನ ಕುವರಿ.
ಪ್ರಪಂಚದಲ್ಲಿ ಪ್ರಖ್ಯಾತಿ ವೆತ್ತಿರುವಂತಹ ನಾಡು ಅದುವೇ ಅಂಗಪಟ್ಟಣ.
ಹಾ ಹಾ
ಅಲ್ಲಿನ ಅಧಿಕಾರಿ ದೃಢವರ್ಮ, ಆತನ ಮಗಳು ನಾನು.
ಓಹೋ. ಹಾ ರತ್ನಾವತಿ.
ನನ್ನ ಹೆಸರು ರತ್ನಾವತಿ ಎನ್ನುವ ಹಾಗೆ.
ಸರಿ.
ಹೀಗಿರುವಾಗ ಈ ಸ್ಥಿತಿ ನನಗೆ ಬರುವುದಕ್ಕೆ ಕಾರಣ ಉಂಟು.
ಹಾ ಏನು?
ರಾಜಕುಮಾರಿಯಾದಂತಹ ನಾನಿರಬೇಕಾಗಿರುವುದು ಅರಮನೆಯಲ್ಲಿ, ಆದರೆ ಇಲ್ಲಿ ಸೆರೆಮನೆಯಲ್ಲಿದ್ದೇನೆ.
ಹ್ಮ್ ಅದು ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಈಗಾಗಲೇ ಭದ್ರಸೇನ ಎನ್ನೆಂಬಾತ ನನ್ನನ್ನು ಬಯಸಿ ನಮ್ಮ ನಾಡಿಗೆ ಬಂದ.
ಹಾ ಹಾ ಹ್ಮ್
ನನ್ನ ತಂದೆ ಹೇಳಿದ್ರಂತೆ, ಬದಲು ಕುವರಿಯನ್ನು ನೀನು ನೋಡಿಕೊ ಎನ್ನುವಂತಹ ಕಾರಣಕ್ಕಾಗಿ ಕುಪಿತಗೊಂಡಂತಹ ಆತ ನನ್ನ ತಂದೆಯಲ್ಲಿ ದುರವನ್ನ ಮಾಡಿ ನನ್ನ ತಂದೆಯನ್ನು ಸೆರೆಯಲ್ಲಿರಿಸಿ ಆಮೇಲೆ ನನಗರಿವಿಲ್ಲದ ಹಾಗೆ ನಿದ್ರಿಸುತ್ತಿದ್ದಂತಹ ನನ್ನನ್ನ ಕದ್ದು ಈ ದಟ್ಟ ಅಡವಿಯಲ್ಲಿ ತಂದಿರಿಸಿದ.
ಹಾ ಓಹೋ. ಹಾ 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 ಹೌದೇ?
ಮದುವೆ ಆಗಿ ಎನ್ನುವುದಾಗಿ ಕೇಳಿಕೊಂಡ.
ಹಾ
ನಾನು ಆಗುದಿಲ್ಲ ಎನ್ನುವುದಾಗಿ ಹೇಳಿದಾಗ ನನ್ನನ್ನು ಬಿಡದೆ ಅವನ ಪುರಕ್ಕೆ ಎಳೆದೊಯ್ಯುತ್ತಿರುವಂತಹ ಹೊತ್ತಿಗೆ, ಹೌದಪ್ಪ, ಅಲ್ಲಿಗೋರ್ವ ರಕ್ಕಸ ಬಂದ.
ಹಾ ಅಷ್ಟೆಲ್ಲ ಆಯ್ತಾ? ಹಾ ಅವ ಏನ್ ಮಾಡಿದ?
ರಕ್ಕಸ ಬಂದವನೇ ಆ ಭದ್ರಸೇನ ನನ್ನ ಕೊಂದ.
ಆ ಅಲ್ಲಿಗೆ ನಿಶ್ಚಿಂತೆ ಆಯ್ತಲ್ಲ ನಿನಗೆ
ಹಾ, ಪ್ರಾಣ ಮಾನ ಪ್ರಾಣ ಉಳಿಯಿತು ಎನ್ನುವುದಾಗಿ ನಾನು ಭಾವಿಸಿಕೊಂಡಿದ್ದೆ, ಆದ್ರೆ ಹಾಗಾಗ್ಲಿಲ್ಲ.
ಅಲ್ವಾ? ಏನಾಯ್ತು?
ನನ್ನ ರೂಪವನ್ನು ನೋಡಿದಂತಹ ದಾನವ ನನ್ನನ್ನು ಬಯಸಿದ.
ಆ ಅಯ್ಯಯ್ಯೋ.
ನಾನು ತಿರಸ್ಕರಿಸಿದೆ.
ಹಾ
2 ವಾರಗಳ ಕಾಲ ಅವಧಿಯನ್ನ ಕೊಟ್ಟು ಈ ಸೆರೆಮನೆಯಲ್ಲಿ ನನ್ನನ್ನು ಇರಿಸಿದ್ದಾನೆ.
ಹಾ ಹೌದೇ?
ಹೌದು,
ಇಷ್ಟು ರೀತಿಯ ಕಾರ್ಯ ಎನ್ನುವುದಾಗಿದೆ.
ಆಗಿ ಹೋಗಿದೆ.
ನಿನ್ನಲ್ಲಿಯೇ ಹೇಳುವುದಾ?
ಏನು?
ನಿನಗಿಷ್ಟೆಲ್ಲ ಸಮಸ್ಯೆ ಬಂದದ್ದು ಹೌದು, ಆದ್ರೆ ಇನ್ನು ಮುಂದೆ ಆ ಯಾವ ರೀತಿಯ ಸಮಸ್ಯೆಯು ಬರುವುದಿಲ್ಲ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಏನ್ ಮಾಡ್ಬೇಕು?
ಅದಕ್ಕೆ ನೀನ್ ಏನ್ ಮಾಡ್ಬೇಕು ಕೇಳು. ನೀನ್ ಮಾಡುವುದು ಮತ್ತೇನಲ್ಲ, ನನ್ನನ್ನು ಸರಿಯಾಗಿ ನೋಡು.
ಹ್ಮ್ ಹಾ ಹಾ, ನೋಡುದಕ್ಕೆ ಚಂದ ಇದ್ದೀಯ.
ನಾನು ಚಂದ ಇಲ್ವಾ? ಅಲ್ವಾ?
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್
ಅಷ್ಟೇ ಅಲ್ಲ, ಒಂದು ನಾಡಿನ ಅಧಿಕಾರಿ ಹೌದು, ಬೇಕಾದಷ್ಟು ಸಂಪತ್ತು ಐಶ್ವರ್ಯಗಳು ನನ್ನಲ್ಲಿ ಉಂಟು. ಮತ್ತೆ ನಾನು ಎಲ್ಲೂ ಏನೂ ಇಲ್ಲ ಅಂತ ಹೇಳುವುದು ಬೇಡ.
ಮತ್ತೆ?
ಶಸ್ತ್ರ ಶಾಸ್ತ್ರಾದಿ ವಿದ್ಯೆಯನ್ನು ಸರಿಯಾದಂತ ಗುರುಮುಖೇನದಿ ಕಲಿತವ ನಾನಿದ್ದೇನೆ.
ಹಾ ಹ್ಮ್ ಓಹೋ.
ಪ್ರಪಂಚದಲ್ಲಿ ಸರ್ವ ಬಗೆಯಲ್ಲೂ ಸಮರ್ಥ ಎನ್ನುವುದಾಗಿ ಹೇಳಿಸಿಕೊಂಡವ, ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡವ ನಾನಿದ್ದೇನೆ.
ಹಾ ಹ್ಮ್ ಹಾ ಹ್ಮ್
ಹಾಗಾಗಿ ನಿನ್ನಲ್ಲಿ ನೇರ ವಿಚಾರವನ್ನು ಕೇಳುವುದು, ನಿನಗೆ ನನ್ನನ್ನು ಮದುವೆ ಆದ್ರೆ ತೊಂದರೆ ಏನೇ?
ಏನು? ಮದುವೆಯ?
ಹೌದೇ?
ಇಲ್ಲಪ್ಪ, ಈ ಗಂಡಸರಿಗೆಲ್ಲ ಒಂದೇ ಕಾಯಿಲೆ ಅಂತೇಳಿ ಹೇಳಿ.
ಛೇ,
ಹಾಗಲ್ಲ, ನನ್ನ ಎದುರಿಗೆ ಬಂದವರೆಲ್ಲ ನನ್ನಲ್ಲಿ ಕೇಳುದಾಗೆ ನನ್ನನ್ನು ಮದುವೆ ಆಗ್ತೀಯ, ನನ್ನನ್ನು ಮದುವೆ ಆಗ್ತೀಯ ಅಂತೇಳಿ ಹೇಳಿ.
ನಿನಗೆ ಈ ರೀತಿ ಅನುಮಾನ ಬರುವುದು ತಪ್ಪಲ್ಲ. ಯಾಕೆ?
ಯಾಕೆ?
ಕರಡಿಯನ್ನು ನೋಡಿದವ ಕಗ್ಗಲ್ಲ ನೋಡಿದ್ರು ಹೆದರ್ತಾನೆ, ಹಾವನ್ನು ನೋಡಿದವ ಹಗ್ಗವನ್ನು ನೋಡಿ ಹೆದರ್ತಾನೆ.
ಆ ಹ್ಮ್
ಅವರೆಲ್ಲ ಆ ರೀತಿ ಮಾತನಾಡಿದರು ಅಂತ ನಾನು ಅದೇ ಸಾಲಿಗೆ ಸೇರಿದಂತಹ ಮಾತು ಅಂತ ಭಾವಿಸುವುದು ಬೇಡ.
ಹಾ, ಹಾಗಲ್ಲಪ್ಪ, ನಾನು ಅವರನ್ನೆಲ್ಲ ತಿರಸ್ಕರಿಸಿದೆ.
ಹ,
ಯಾಕೆ ಗೊತ್ತುಂಟ ನಿಮಗೆ?
ಯಾಕೆ?
ನನ್ನ ತಂದೆ ನನ್ನ ಕೌಶಂಬಿ ಅಧಿಕಾರಿಯಾದಂತಹ ವತ್ಸಾಕ್ಯನಿಗೆ ಕೊಟ್ಟು ಮದುವೆ ಮಾಡಬೇಕೆನ್ನುವುದಾಗಿ ತೀರ್ಮಾನಿಸಿದ್ದಾರೆ.
ಹೌದಾ?
ಹಾಗಾಗಿ ಯಾರೇ ನನ್ನನ್ನು ಬಯಸಿ ಬಂದರೂ ಕೂಡ ನಾನು ಅವರನ್ನು ಒಪ್ಪುವುದಕ್ಕೆ ಹೋಗ್ಲಿಲ್ಲ, ತಿರಸ್ಕರಿಸುತ್ತಾ ಬಂದವಳು.
ಹ, ತಿರಸ್ಕರಿಸ್ತೀಯ.
ಹೌದು.
ಹಾಗಿದ್ದರೆ ಒಂದು ವೇಳೆ ನೀನು ಇಷ್ಟಪಟ್ಟಿರುವಂತ ವತ್ಸಾಕ್ಯ ನಿನ್ನ ಜೀವನದಲ್ಲಿ ಸಿಗಲಿಲ್ಲ ಅಂತ ನೀನೇನ್ ಮಾಡ್ತೀಯ?
ಹ್ಮ್ ಹ್ಮ್ ನನಗೆ ಪ್ರಾಣ ತ್ಯಾಗವೇ ಲೇಸು.
ಹಾ,
ಜೀವನದಲ್ಲಿ ಮದುವೆ ಅಂತಿದ್ರೆ ಅದು ನಾನು ವತ್ಸಾಕಿನನ್ನೇ ಆಗುವುದೆನ್ನುವುದಾಗಿ ತೀರ್ಮಾನಿಸಿ ಆಗಿದೆ.
ಹಾಗಿದ್ರೆ ನೀನು ವತ್ಸಾಕ್ಯನ ನೋಡಿದ್ದೀಯಾ?
ಇದುವರೆಗೆ ನಾನು ನೋಡ್ಲಿಲ್ಲ.
ನೋಡ್ಲಿಲ್ವಾ?
ಹ್ಮ್ ಎಲ್ಲಿದ್ದಾರೆ?
ತೋರಿಸಿ ಕೊಡುವುದಾ? ಹೌದಾ?
ಎಲ್ಲಿದ್ದಾರೆ?
ಒತ್ತಾಯನಲ್ಲೋ ನಾನೇ, ಒತ್ತಾನೆನಲ್ಲೋ ನಾನೇ, ನಾನೇ ಒತ್ತಾನೆನಲ್ಲೋ ನಾನೇ, ನಾನೇ ಬೇಟೆಗೆ ಉಸಗದುಳು ಕಾಣೆ, ಬೇಟೆಗೆ ಉಸಗದುಳು ಕಾಣೆ. ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮತ್ತಿ ವಿಪಿನಗೆ, ಮತ್ತಿ ವಿಪಿನಗೆ ಚಿತ್ತೈಸಿದೆ, ಚಿತ್ತೈಸಿದೆ.
ನಾನು
ಮೃಗನೊತ್ತಿನೊಳೈ ತಂದಿತ್ತೇನು ದರ್ಶನ.
ಹೌದೇ?
ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮೃಗ ಒತ್ತಿನೊಳೈ ತಂದಿತ್ತೇನು ದರ್ಶನ. ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮೃಗ ಒತ್ತಿನೊಳೈ ತಂದಿತ್ತೇನು ದರ್ಶನ. ಒತ್ತಾಯನಲು ನಾನೇ.
ಆ ವತ್ಸಾಕಿಯನ್ನವರು ನನ್ನ ಜೊತೆಯಲ್ಲಿ ಇದ್ದಿದ್ದೆ ಹೌದಾಗಿದ್ರೆ ಬಹುಶಃ ನನಗಿಷ್ಟು ಕಷ್ಟ ಬರುವುದಿಲ್ಲ ಇತ್ತೋ ಏನೋ.
ಹ, ಚಿಂತಿಸುವುದೇ ಬೇಡ, ಅನುಮಾನ ಪಡುವುದೇ ಬೇಡ.
ಆ ಆ
ವಸ್ಯನೆನ್ನಲು ನಾನೇ.
ವತ್ಸಾಕಿ ಅಂತ ಹೇಳಿದ್ರೆ ನೀವೇಯ?
ಹೌದಪ್ಪ, ಕಾರಣ ಉಂಟು.
ನೀವಿಲ್ಲಿ ಬರುವುದಕ್ಕೆ ಕಾರಣ? ಹಾ
ಕಾಡ ಮೃಗದ ಹಾವಳಿ ಹೆಚ್ಚಾಗಿದೆ ಎನ್ನುವುದಾಗಿ ಪುರಜನರು ಹೇಳಿದರು.
ಹಾ ಹೌದಾ?
ಅಲ್ಲಿಯ ಮಾನ್ಯಾಧಿಪತಿ ಅಂತ ಕರ್ತವ್ಯ ಎನ್ನುವುದಾಗಿ ಇತ್ತ ಬಂದೆ, ನಿನ್ನನ್ನು ಕಂಡೆ.
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್
ನೀನು ಚಿಂತಿಸುವುದು ಬೇಡ. ಯಾವ ರೀತಿಯಾಗಿ ಈ ಹಿಂದೆಯೇ ನಿನ್ನ ತಂದೆಗೆ ಲೇಖನವನ್ನು ಕಳಿಸಿದ, ಪುನಃ ನಾನು ಲೇಖನವನ್ನು ಕಳಿಸಿದರೆ ಯಾವ ರೀತಿಯ ವಿಚಾರವೂ ಬರಲಿಲ್ಲ.
ಹ್ಮ್ ಹಾ ಯಾಕೆ ಬರಲಿಲ್ಲ?
ಈಗ ಪ್ರಕರಣ ಗೊತ್ತಾಯ್ತು ನನಗೆ.
ನನ್ನ ತಂದೆಯನ್ನ ಸೆರೆಯಲ್ಲಿರಿಸಿದ್ದಾನೆ ಭದ್ರಸೇನ.
ಹೌದೌದು.
ಅಪ್ಪ ಈಗ ಸೆರೆಯಲ್ಲಿದ್ದಾರೆ.
ಹೌದಾ?
ಹಾಗಾಗಿ ನಿಮ್ಮ ಲೇಖನಕ್ಕೆ ಸರಿಯಾದಂತಹ ಪ್ರತಿಯುತ್ತರ ಎನ್ನುವುದು ಬರಲಿಲ್ಲ.
ಹೌದಾ?
ಹ್ಮ್
ಹಾಗಾಗಿ ಚಿಂತಿಸುವಂತ ಅಗತ್ಯವಿಲ್ಲ.
ಹಾ ಹ್ಮ್
ವತ್ಸ್ಯನೆನಲು ನಾನೇ, ನಿನ್ನನ್ನು ಮದುವೆ ಆಗುವಂತಹ ವರ ನಾನೇ ಇದ್ದೇನೆ.
ಸಂತೋಷವಾಯ್ತು.
ಚಿಂತಿಸುವುದು ಬೇಡ.
ಆದ್ರೆ ದಾನವ ಈಗ ಬಂದ್ರು ಬರ್ಬಹುದು, ಯಾಕಂತ ಹೇಳಿದ್ರೆ ಅವಧಿ ಮುಗಿತಾ ಬಂತು.
ಹ, ಯಾರು ದಾನವ ಬರಲಿ ನೋಡೋಣ.
ನಿತ್ಯದಲ್ಲಿ ಕಂಪಿಸುವ ಕಕ್ಷಿನ ವಿದ್ಯುತ್ ಲೋಚನ ನಡೆದು ನುಡಿದ.
ಏ
ಯಾರೆಲ್ಲ ಹುಡುವ ಯಾರು ಯಾರೆಲ್ಲ ಹುಡುಗ ಸೇರಿದ ದಡಿಗ ಸೇರಿದ ದಡಿಗ ಚೋರ ಅರಮನೆಯನ್ನು ಸೂರ್ಯಗೈಯಲು ಬಂದೆಯ
ಏಯ್, ಯಾರೆಲ್ಲ ಹುಡುಗ ಸೇರಿದೆಯ ದಡಿಗ, ಅವಳ ದಡಿಗ ನೀನು.
ಏನಾ ನಾನು ಹುಡುಗ ಹೌದು, ದಡಿಗ ನೀನು. ಏ
ಅವಳನ್ನ ಬಯಸಿದವ ನಾನು, ಹೊಂದಬೇಕೆನಿಸಿಕೊಂಡವ ನಾನು.
ಓಹೋ,
ಅವಳನ್ನ ಬಿಟ್ಟರೆ ನಿನಗೆ ಒಳಿತು, ಇಲ್ಲದೆ ಹೋದ್ರೆ ನಿನ್ನ ತಲೆ ನಿನ್ನ ಕೈಲಿರ್ತದೆ.
ಹುಚ್ಚು ರಕ್ಕಸನೆ.
ಮುಚ್ಚಲ ಬಾಯ್ಕಳ ರಕ್ಕದ ಮುಚ್ಚು ಬಾಯಿ ಮುಚ್ಚು ಮುಚ್ಚಲ ಬಾಯ್ಕಳ ರಕ್ಕದ ತುಚ್ಛೆಗಳು ಬರವೇನು ತುಚ್ಛೆಗಳು ಬರವೇನು ಕೊಚ್ಚುವೆನು ನಾಲಿಗೆಯನ್ನು ಬಿಚ್ಚುವೆನೆದೆಯನ್ನು
ಏ ಹುಚ್ಚು,
ಮುಚ್ಚಲ ಬಾಯ್ಕಳ ರಕ್ಕದ ಮುಚ್ಚಲ ಬಾಯ್ಕಳ ರಕ್ಕದ ತುಚ್ಛೆಗಳು ಬರವೇನು ಕೊಚ್ಚುವೆ ನೋಡಾಲಿಗೆಯನ್ನು ಬಿಚ್ಚುವೇನಿದೆಯನ್ನು.
ಏ ಹುಚ್ಚು ರಕ್ಕಸ, ಬಾಯಿ ಮುಚ್ಚ.
ಏನ
ಏನ್ ನಿನ್ ಮದುವೆಯ? ಏ ದಡಿಗ, ಮದುವೆಯನ್ನು ಮಾಡಿಸ್ತೇನೆ ಬಾರ.
ಮುಜಾಬಾಯಿ.
ವಸನ್ರು ಪಾಲನ ಬಿಗಿದ ಪುತಲಾಗ ರತ್ನಾವತಿ.
ರತ್ನಾವತಿಯೇ, ರಕ್ಕಸನ್ನು ಕೊಂದು ಕಳೆದೆ.
ನೋಡಿದ್ರ ಸ್ವಾಮಿ, ಬೆಟ್ಟದಂತಹ ಸಮಸ್ಯೆಯನ್ನ ಮಂಜಿನಂತೆ ಕರಗಿಸಿ ಬಿಟ್ರಿ.
ಹಾ, ಕರಗಿ ನೀರು ಮಾಡಿದ್ದೇನೆ.
ಹೌದು.
ಹಾ, ಚಿಂತಿಸುವಂತ ಅಗತ್ಯ ಇಲ್ಲ.
ಹಾ,
ಇಲ್ಲಿವರೆಗೆ ನಿನಗೆ ಸಮಸ್ಯೆ ಇರುವುದಿತ್ತು, ಇನ್ನು ನಿಶ್ಚಿಂತೆ.
ಹೌದು, ಆದೀತು.
ಹಾಗಾಗಿ ಈ ಸಮಯವೇ ಒಳ್ಳೆಯದ್ದು.
ಆದ್ರೆ ಅಪ್ಪ,
ಈ ಸಂದರ್ಭದಲ್ಲಿ ನೇರವಾಗಿ ಪುರಕ್ಕೆ ಹೋಯ್ದು ನಿನ್ನ ತಂದೆಯಲ್ಲಿ ಅಲ್ವಾ, ಅವನನ್ನು ಬಿಡಿಸ್ತೇನೆ, ಅನುಮಾನವೇ ಬೇಡ.
ಹೌದು, ಅಪ್ಪ ಸೆರೆಯಲ್ಲಿದ್ದಾರೆ. ಹೌದು, ಆದೀತು.
ನೇರವಾಗಿ ಹೋಗಿ ಒಳ್ಳೆಯ ಶುಭ ಮುಹೂರ್ತದಲ್ಲಿ ಮದುವೆ ಆಗ್ಲೇಬೇಕು.
ಹಾ ಹಾ, ಯಾಕೆ?
ಯಾಕೆ? ಹಿಂದೆಯೇ ನಿಶ್ಚಯವಾದದ್ದು ರತ್ನಾವತಿ ಕಲ್ಯಾಣ ಎನ್ನುವುದು.
ಹೌದು.
ಆ ರತ್ನಾವತಿ ಕಲ್ಯಾಣದ ನಿರೀಕ್ಷೆಯಲ್ಲಿರೋಣ ಬಾ.